ಪ್ರಿಯ ವೀಕ್ಷಕರೇ, ನಾನು BS Alagu, ಸಂಪಾದಕರು, BNN digital ಮಾಧ್ಯಮ. karnataka muzrai ದೇವಾಲಯಗಳ ಇತಿಹಾಸಗಳನ್ನು ನಮ್ಮ ಎಲ್ಲ ವೀಕ್ಷಕರಿಗೂ ತೋರಿಸಲು ಪ್ರಯತ್ನಿಸುತ್ತಿದ್ದೇವೆ. ಮುಂದುವರೆದಂತೆ
ಈ ದಿನ ಮಾಗಡಿಯಲ್ಲಿರುವ ರಂಗನಾಥ ಸ್ವಾಮಿ ದೇವಾಲಯದ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಈ ದೇವಾಲಯವು ಬೆಂಗಳೂರಿನಿಂದ ಸುಮಾರು 56 ಕಿಲೋಮೀಟರ್ ದೂರದಲ್ಲಿ ಇರುತ್ತದೆ. ಇದು ramanagar ಜಿಲ್ಲೆಗೆ ಸೇರಿರುತ್ತದೆ. ಈ ದೇವಾಲಯದ ನಿರ್ಮಾಣವನ್ನು ಸುಮಾರು 11 ಮತ್ತು 12ನೇ ಶತಮಾನದಲ್ಲಿ ಚೋಳರ ಕಾಲದಲ್ಲಿ ನಿರ್ಮಿಸಿತು ಎಂದು ಇತಿಹಾಸಗಳು ಹೇಳುತ್ತದೆ. ಈ ದೇವಾಲಯಕ್ಕೆ ಮಾಂಡವಿ ಮಹರ್ಷಿಗಳು, ಕಣ್ವ ಮಹರ್ಷಿಗಳು ಮತ್ತು ಮುಂತಾದ ಮಹರ್ಷಿಗಳ ತಪೋವನ ಇಲ್ಲಿ ನಡೆದಿತ್ತು ಎಂಬ ಸಂಗತಿಯೂ ಇರುತ್ತದೆ. ಹಾಗಾದರೆ ಹೆಚ್ಚಿನ ವಿವರವನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ದೇವಾಲಯದ ಪ್ರಧಾನ ಅರ್ಚಕರು ನಮಗೆ ತಿಳಿಸಲಿದ್ದಾರೆ.
ನಮಸ್ಕಾರ, ನಾವು BNN digital ಮಾಧ್ಯಮದಿಂದ ಬಂದಿದ್ದೀವಿ. magadi ತಾಲೂಕಿನ magadi ರಂಗನಾಥ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ದೇವಾಲಯದ ಸ್ಥಳ ಪುರಾಣ ಮತ್ತು ಅದರ ವಿಶೇಷತೆಯನ್ನು ನಮಗೆ ತಿಳಿಸಲಿದ್ದಾರೆ. ಸ್ವಾಮಿ ನಮಸ್ಕಾರ, ತಮ್ಮ ಪರಿಚಯವನ್ನು ಮಾಡ್ಕೋಬೇಕು. ತಮ್ಮ ಹೆಸರು?
ವೆಂಕಟೇಶ ಅಯ್ಯಂಗಾರ್. ಈ magadi ರಂಗನಾಥ ಸ್ವಾಮಿ ದೇವಸ್ಥಾನದ ಅರ್ಚಕರು ನಾವು. ಶ್ರೀಮತಿ ರಾಮಾನುಜಾಯ ನಮಃ. ನಮೋ ರಂಗನಾಥ. ಮಾಂಡವ್ಯ ಮಹರ್ಷಿಗಳ ತಪೋಭೂಮಿ ಇದು. ಮಾಂಡವ್ಯ ಮಹರ್ಷಿಗಳು ಒಮ್ಮೆ ತಿರುಪತಿಗೆ ಸ್ವಾಮಿ ದರ್ಶನ ಭಾಗ್ಯಕ್ಕೆ ಅಲ್ಲಿ ಹೋಗಿದ್ದಾಗ ಸ್ವಾಮಿ ದರ್ಶನ ಭಾಗ್ಯವಾಗಿ ಅಲ್ಲಿ ಕುಳಿತುಕೊಂಡು ಸ್ವಾಮಿಯನ್ನು ಆರಾಧನೆ ಮಾಡ್ತಾರೆ. ಆರಾಧನೆ ಮಾಡಿದಾಗ ಅವ್ರಿಗೆ ಸಾಕ್ಷಾತ್ಕಾರ ಆಗೋದಿಲ್ಲ. ಅವ್ರು ನೊಂದ್ಕೊಂತಾರೆ, ನಾನು ಇಲ್ಲಿ ನಿನ್ನನ್ನು ಬಂದು ದರ್ಶನ ಮಾಡಿದೆ, ಅದು ಸಾಕ್ಷಾತ್ಕಾರ ಆಗಲಿಲ್ಲ ನಿಮ್ಮದು ಅಂದಾಗ ಅವ್ರಿಗೊಂದು ಅಶರೀರಿ ವಾಣಿ ಕೇಳಿಸುತ್ತೆ. ನೀನು ಪಶ್ಚಿಮ ದಿಕ್ಕಿನಲ್ಲಿ ಸ್ವರ್ಣಾದ್ರಿ ಪರ್ವತ ಅಂತಿದೆ, ಅಲ್ಲಿ ಹೋಗಿ ನೀನು ತಪಸ್ಸು ಮಾಡಿದ್ದೇ ಆದಲ್ಲಿ ನಾನು ನಿನಗೆ ದರ್ಶನ ಭಾಗ್ಯವನ್ನು ಕೊಡ್ತೇನೆ ಅಂತ ಹೇಳಿ ಒಂದು ಅಶರೀರ ವಾಣಿ ಆಗುತ್ತೆ. ಮಾಂಡವ್ಯ ಮಹರ್ಷಿಗಳು ಸ್ವರ್ಣಾದ್ರಿ ಪರ್ವತವನ್ನು ಹುಡುಕಿಕೊಂಡು ಬಂದಾಗ ಈ ಸ್ಥಳ ಸ್ವರ್ಣಾದ್ರಿ ಪರ್ವತ ಅಂತ ತಿಳಿದು ಇಲ್ಲಿ ಸ್ವಾಮಿಯನ್ನು ಪೂಜನೆ ಸ್ವಾಮಿಯನ್ನು ನೆನಪಿಸಿಕೊಂಡು ಇಲ್ಲಿ ತಪಸ್ಸನ್ನು ಮಾಡ್ತಾರೆ. ತಪಸ್ಸನ್ನು ಮಾಡಿದಾಗ ಭಗವಂತ ಅವ್ರಿಗೆ ಸಾಲಿಗ್ರಾಮ ರೂಪದಲ್ಲಿ ದರ್ಶನ ಕೊಡ್ತಾನೆ. ಅವರ ತಪಸ್ಸಿಗೆ ಮೆಚ್ಚಿ ಭೂಮಿಯಿಂದ ಹೊರಗೆ ಬಂದು ಸಾಲಿಗ್ರಾಮ ರೂಪದಲ್ಲಿ ದರ್ಶನ ಕೊಡ್ತಾರೆ. ಉಳಿದೆಲ್ಲವೂ ಅನಂತ ಪ್ರತಿಷ್ಠಾಪನೆ ಆಗಿದ್ದು ಸಾಲಿಗ್ರಾಮ ಬಂದು ಈ ದೇವಾಲಯದ ಮೂಲ ಅವರೇನೆ ಉದ್ಭವ ಆಗಿರುವಂಥದ್ದು. ಸಾಲಿಗ್ರಾಮ ಬಂದು ಕೂರ್ಮ ಅವತಾರದಲ್ಲಿದೆ.
ಸ್ವತಃ ಮಾಂಡವ್ಯ ಮಹರ್ಷಿಗಳ ನಂತರ ಪ್ರತಿಷ್ಠಾಪನೆ ಮಾಡಿದಂಥ ಸ್ವಾಮಿಯವರು. ವಿಶೇಷ ಅಂದರೆ ಎಲ್ಲ ದೇವಾಲಯಗಳಲ್ಲಿ ಸ್ವಾಮಿ ಯಾವಾಗಲೂ ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿದ್ರೆ, ನಮ್ಮ ದೇವಾಲಯದಲ್ಲಿ ಸ್ವಾಮಿ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿದ್ದಾರೆ. ಅಮ್ಮನವರು, ಪದ್ಮಾವತಿ ಅಮ್ಮನವರು ನಮ್ಮ ದೇವಸ್ಥಾನದ ಮೂಲ ಅಮ್ಮನವರು ಈ ಕಡೆ ಪಕ್ಕದಲ್ಲಿ ಪ್ರಾಕಾರದಲ್ಲಿದ್ದಾರೆ. ಅವರು ಪೂರ್ವಕ್ಕೆ ಮುಖ ಮಾಡಿದರು. ಸ್ವಾಮಿ ಪಶ್ಚಿಮ, ಅಮ್ಮನವರು ಪೂರ್ವಕ್ಕೆ ಮುಖ ಮಾಡಿರೋದು ತುಂಬ ವಿಶೇಷ. ಎಲ್ಲ ದೇವಾಲಯದಲ್ಲಿ ಸ್ವಾಮಿ ಮತ್ತು ಅಮ್ಮನವರು ಅಕ್ಕಪಕ್ಕ ಇದ್ದರೆ, ನಮ್ಮ ದೇವಾಲಯದಲ್ಲಿ ಸ್ವಾಮಿ ಮತ್ತು ಅಮ್ಮನವರು ಎದುರು ಬದುರು ಇದ್ದಾರೆ. ಸ್ವಾಮಿ ಪಶ್ಚಿಮಕ್ಕೆ ಅಭಿಮುಖವಾಗಿ ನೆಲೆಸಿರೋದ್ರಿಂದ ಸ್ವಾಮಿಗೆ ಪಶ್ಚಿಮ ವೆಂಕಟಾಚಲಪತಿ ಅಂತ ಹೆಸರು. ರೂಢಿಯಲ್ಲಿ ನಾವು ಕರೆಯೋದು magadi ರಂಗನಾಥ, ಮಕ್ಕಳ ರಂಗನಾಥ, ಭಕ್ತರ ರಂಗನಾಥ, ಅನ್ನದ ರಂಗನಾಥ ಅಂತೇಳಿ ಈತನನ್ನು ನಾವು ಕರಿತೇವೆ. ಆಂಧ್ರ ಪ್ರದೇಶದ ಶೇಷಾದ್ರಿ ಪರ್ವತದಲ್ಲಿ ಪೂರ್ವಕ್ಕೆ ಅಭಿಮುಖವಾಗಿ ನೆಲೆಸಿರುವ ವೆಂಕಟೇಶ್ವರ ಸ್ವಾಮಿ ಕ್ಷೇತ್ರವಿದೆ, ಅದು ಮೊದಲನೇ ತಿರುಪತಿ ಅಂತಲೂ. ಸ್ವರ್ಣಾದ್ರಿ ಪರ್ವತದಲ್ಲಿ, ಈ ಕ್ಷೇತ್ರಕ್ಕೆ ಸ್ವರ್ಣಾದ್ರಿ ಪರ್ವತ ಅಂತ ಹೆಸರು. ಸ್ವರ್ಣಾದ್ರಿ ಪರ್ವತದಲ್ಲಿ ಪಶ್ಚಿಮಕ್ಕೆ ಅಭಿಮುಖವಾಗಿ ನೆಲೆಸಿರುವಂತಹ ಪಶ್ಚಿಮ ವೆಂಕಟಾಚಲಪತಿ ಕ್ಷೇತ್ರ ಇದು ಎರಡನೇ ತಿರುಪತಿ ಅಂತಲೂ ಕರೀತಾರೆ. ಯಾರು ತಿರುಪತಿಗೆ ಹೋಗಿ ತಿಮ್ಮಪ್ಪನ ದರ್ಶನವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅವರು ಇಲ್ಲಿ ಬಂದು magadi ರಂಗಪ್ಪನ ದರ್ಶನ ಮಾಡಿದ್ರೆ ತಿಮ್ಮಪ್ಪನ ದರ್ಶನ ಮಾಡಿದಷ್ಟು ಪುಣ್ಯ ಮತ್ತು ಫಲ ಅವರಿಗೆ ಸಿಗತ್ತೆ ಅನ್ನೋದೊಂದು ನಂಬಿಕೆ. ಯಾವುದೇ ದೇವಸ್ಥಾನದಲ್ಲಿ ಮೂಲ ದೇವರು ಯಾರಿರ್ತಾರೆ ಅವ್ರಿಗೆ ಅಭಿಷೇಕ ಮಾಡಿದಾಗ ಅಭಿಷೇಕ ಮಾಡಿದ ತೀರ್ಥ ಹೊರಗಡೆ ಹೋಗ್ಲಿಕ್ಕೆ ಸೋಮಸೂತ್ರ ಅಂತ ಇರ್ತಾರೆ. ಆದರೆ ಇಲ್ಲಿ ಸಾಲಿಗ್ರಾಮಕ್ಕೆ ಅದಕ್ಕೆ ಸೋಮಸೂತ್ರ ಇಲ್ಲ. ನಾವೆಷ್ಟೇ ಕೂಡ ತೀರ್ಥವನ್ನಾಕಿ ಅಭಿಷೇಕ ಮಾಡಲಿ ಅಥವಾ ಹಾಲನ್ನಾಕಿ ಅಭಿಷೇಕ ಮಾಡಲಿ, ಸಾಲಿಗ್ರಾಮಕ್ಕೆ ಮಾಡಿದಂಥ ಅಭಿಷೇಕದ ತೀರ್ಥ ಎಲ್ಲೂ ಹೋಗುತ್ತೆ ಅನ್ನೋದು ಇದುವರೆಗೂ ಯಾರಿಗೂ ತಿಳಿದು ಬಂದಿಲ್ಲ. ಅದೇ ನಮ್ಮ ದೇವಾಲಯದ ದೈವ ರಹಸ್ಯ. ಹೇಗೆ ತಿಮ್ಮಪ್ಪನ ಸನ್ನಿಧಿಯಲ್ಲಿ ಸದಾ ತುಪ್ಪದ ನಂದಾದೀಪ ಇರುತ್ತಲ್ಲ, ಹಾಗೆ ಇಲ್ಲಿ ರಂಗಪ್ಪನ ಸನ್ನಿಧಿಯಲ್ಲೂ ಸದಾ ತುಪ್ಪದ ನಂದಾದೀಪವೇ ಉರಿಯುವಂತಹದ್ದು. ತಿಮ್ಮಪ್ಪನಿಗೆ ಅಭಿಷೇಕ ಸೇವೆ ಮಾಡಿಸ್ಬೇಕು ಅಂತ ಅನ್ಕೊಂಡು ಆಗದೇ ಇದ್ದವರು ಇಲ್ಲಿ ಬಂದು ಅಭಿಷೇಕ ಸೇವೆಯನ್ನು ಮಾಡಿಸಿ ನಂದಾದೀಪಕ್ಕೆ ತುಪ್ಪನ ಸಮರ್ಪಣೆ ಮಾಡಿದ್ರೆ ಮನೋಸಂಕಲ್ಪಗಳು ಈಡೇರುತ್ತೆ ಅನ್ನೋದೊಂದು ನಂಬಿಕೆ. ಮಾಂಡವ್ಯ ಮಹರ್ಷಿಗಳು ತಪಸ್ಸನ್ನು ಮಾಡಿದಂಥ ಸ್ವಾಮಿಯವರು. ಯಾವುದೇ ವಿಷ್ಣುವಿನ ಶಿಲಾಮೂರ್ತಿ ಕೆತ್ತನೆಯಲ್ಲಿ ಒಂದು ವಿಶೇಷವಾದಂಥ ಕೆತ್ತನೆಗಳಿರುತ್ತೆ. ಸ್ವಾಮಿ ಚತುರ್ಭಾವವಾಗಿದ್ದು ಶಂಖ, ಚಕ್ರ, ಗದಾ ಮತ್ತು ಅಭಯ ಹಸ್ತ ಉಳ್ಳವನಾಗಿದ್ದಾನೆ. ಸ್ವಾಮಿ ಯಾವುದೇ ವಿಷ್ಣುವಿನ ಶಿಲಾಮೂರ್ತಿಯಲ್ಲಿ ವೃಕ್ಷಸ್ಥಳದಲ್ಲಿ ಸ್ವತಃ ಲಕ್ಷ್ಮೀ ವಾಸ ಮಾಡ್ತಾಳೆ ಅನ್ನೋ ಕಾರಣದಿಂದ ಅಲ್ಲಿ ಒಂದು ತ್ರಿಭುಜಾಕೃತಿಯ ಒಂದು ಚಿಹ್ನೆಯನ್ನು ಕೆತ್ತನೆ ಮಾಡ್ತಾರೆ. ಆದರೆ ನಮ್ಮ ಸ್ವಾಮಿಯ ಬಲ ವೃಕ್ಷ ಸ್ಥಳದಲ್ಲಿ ಸ್ವತಃ ಒಂದಿಂಚಿನ ದೊಡ್ಡದಾಗಿರುವಂಥ ಲಕ್ಷ್ಮಿಯನ್ನೇ ಕೆತ್ತನೆ ಮಾಡಲಾಗಿದೆ. ಸ್ವಾಮಿ ಅಭಯ ಹಸ್ತದಲ್ಲಿ ಈ ಎರಡು ಬೆರಳುಗಳ ಮಧ್ಯದಲ್ಲಿ ತಾವರೆ ಹೂವನ್ನು ಹಿಡಿದಿದ್ದಾನೆ. ವೃಕ್ಷಸ್ಥಳದಲ್ಲಿ ಸ್ವತಃ ಲಕ್ಷ್ಮಿ ಮತ್ತು ಅಭಯ ಹಸ್ತದಲ್ಲಿ ತಾವರೆಯನ್ನು ಹಿಡಿದಿರುವಂಥ ಶಿಲಾಮೂರ್ತಿಗಳು ತುಂಬ ವಿರಳ. ಹಾಗಾಗಿ ತುಂಬ ವಿಶೇಷವಾಗಿದ್ದಾನೆ. ಲೋಕ ಇಲ್ಲಿ ಸ್ಥಳೀಯವಾಗಿ magadi ರಂಗನನ್ನು ಮುದ್ದು magadi ಅಂತ ಕರೀತಾರೆ. ಹಾಗಾಗಿ ತುಂಬ ವಿಶೇಷವಾಗಿದ್ದಾನೆ ಸ್ವಾಮಿ.
ಮಾಂಡವ್ಯ ಮಹರ್ಷಿಗಳು ಇಲ್ಲಿ ಕುಟೀರವನ್ನು ಕಟ್ಟಿಕೊಂಡು ಇಲ್ಲಿ ಆರಾಧನೆ ಮಾಡ್ತಾ ಇದ್ದರಿಂದ ಈ ಸ್ಥಳಕ್ಕೆ ಮಾಕುಟಿ ಅಂತ ಹೆಸರು.
ಮಹಾಕುಟಿಗೆ ಮಹಾಕುಟಿ.
ಮಾಕುಟಿ, ತದನಂತರ ಮಾಗಡಿಯಾಗಿದೆ, ಮಹಾಗಡಿಯಾಗಿ ನಂತರ ಮಾಗಡಿಯಾಗಿದೆ. ಭಕ್ತರ ಅಭೀಷ್ಟಗಳನ್ನು ನೆರವೇರಿಸುವ ಸ್ವಾಮಿ ಅಂತ ಹೇಳಿ ಇದನ್ನು ಎಲ್ಲರೂ ನಂಬುತ್ತಾರೆ. ನಂಬಿದ ಭಕ್ತರಿಗೆ ಎಂದಿಗೂ ಕೈ ಬಿಡೋದಿಲ್ಲ ಅನ್ನೋದು ಎಲ್ಲರ ನಂಬಿಕೆ ಆಗಿದೆ. ಚೋಳರ ಕಾಲದಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಯಿತು. ಕೆಂಪೇಗೌಡರ ಕಾಲದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಯಿತು. ಪುರಾಣಗಳಲ್ಲಿ ಉಲ್ಲೇಖ ಆಗಿರೋ ಪ್ರಕಾರ ಈ ದೇವಾಲಯದ ಇತಿಹಾಸ ತಿರುಪತಿಯಲ್ಲಿ ಸ್ವಾಮಿ ಯಾವಾಗ ನೆಲೆ ನಿಂತ ಆ ಶತಮಾನದಲ್ಲಿ ಪ್ರಾರಂಭ ಆಯಿತು ಅಂತ ಹೇಳ್ತಾರೆ. ಅಷ್ಟು ಪುರಾತನವಾದಂಥ ದೇವಸ್ಥಾನ. ನಂಬಿದ ಭಕ್ತರನ್ನ ಎಂದಿಗೂ ಕೈ ಬಿಡೋದಿಲ್ಲ ಅನ್ನೋದು ಎಲ್ಲರ ನಂಬಿಕೆ.
ಅಂದಾಜು ಇವಾಗ ಪ್ರತಿ ವರ್ಷದ ನಡೀತಾ ಜಾತ್ರೆಗಳು ಅಥವಾ ವಿಶೇಷಗಳ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಜಾತ್ರೆ ಬಂದು ಚೈತ್ರ ಮಾಸದಲ್ಲಿ ನಡೆಯುತ್ತೆ, ಉತ್ತರ ನಕ್ಷತ್ರದಲ್ಲಿ ನಡೆಯುತ್ತೆ. ವಿಶೇಷ ಅಂತಂದರೆ ಶ್ರಾವಣ ಮಾಸ, ಧನುರ್ಮಾಸ, ಈ ಎರಡು ತುಂಬ ವಿಶೇಷವಾಗುತ್ತೆ. ಧನುರ್ಮಾಸದಲ್ಲಿ ಸ್ವಾಮಿಯವರಿಗೆ ಕೊಠಾರೋತ್ಸವ ಅಂತ ನಡೆಯುತ್ತೆ. ಧನುರ್ಮಾಸದ ಕೊನೆಯ 10 ದಿವಸ ಉತ್ಸವ ರಂಗನಾಥರಿಗೆ ಪ್ರತಿನಿತ್ಯ ಒಂದೊಂದು ಅಲಂಕಾರಗಳ ಸೇವೆ ಆಗುತ್ತೆ. ಅಂದರೆ ಮತ್ಸ್ಯ, ಕೂರ್ಮ ಆ ರೀತಿ ಅಲಂಕಾರಗಳಾಗಿ ಷೋಡಶೋಪಚಾರ ನಡೆಯುತ್ತೆ. ನವದಿನ ಸಂಕಲ್ಪಿತ ಬ್ರಹ್ಮರಥೋತ್ಸವ ನಡೆಯುತ್ತೆ. ನಮಗೆ 9 ದಿವಸಗಳು ವಿಶೇಷವಾದಂಥ ಸೇವೆಗಳು ನಡೆಯುತ್ತೆ, ಉತ್ಸವಗಳು ನಡೆಯುತ್ತೆ. ಬ್ರಹ್ಮರಥೋತ್ಸವ ಅಂತೂ ವೈಭೋಗ ಇಲ್ಲಿದು.
ಯಾವ ತಿಂಗಳಲ್ಲಿ ನಡೀತದೆ ಬ್ರಹ್ಮರಥೋತ್ಸವ?
ಚೈತ್ರ ಮಾಸ, ಚೈತ್ರ ಮಾಸ ಅಂದರೆ ಏಪ್ರಿಲ್ ಜಾತ್ರೆ.
ಚೈತ್ರ ಮಾಸದಲ್ಲಿ.
ನಾವು ಯುಗಾದಿಯಾಗಿ 15 ಬೆಂಗಳೂರಿನ ಕರಗಕ್ಕೆ ಮುಂಚೆ 2 ದಿವಸ ಬರುತ್ತೆ. ಉತ್ತರ ನಕ್ಷತ್ರದಲ್ಲಿ ಬರೋದ್ರಿಂದ ಆ ನಕ್ಷತ್ರದ ಪ್ರಕಾರ ಅದು ನಿಶ್ಚಯ ಆಗುತ್ತೆ.
ಇಲ್ಲಿ ಉಪದೇವರುಗಳು ಯಾವ್ದ್ಯಾವ ಇದೆ?
ಇಲ್ಲಿ ಮೂಲ ಉತ್ಸವರು ಮತ್ತು ಅಮ್ಮನವ್ರ ಮೂಲ, ಇನ್ನು ಮಿಕ್ಕಿದೆಲ್ಲ ಪ್ರಾಕಾರದಲ್ಲಿರುವಂತೆಲ್ಲರೂ ಉಪದೇವರುಗಳು.
ಇದೆಲ್ಲ ಯಾವಾಗ ಸ್ಥಾಪನೆ ಆಯ್ತು? ಆವಾಗಲೇ ಸ್ಥಾಪನೆ ಆಯ್ತಾ, ಮಧ್ಯದಲ್ಲಿ ಸ್ಥಾಪನೆ ಮಾಡಿದ್ರ?
ಇಲ್ಲ, ಇದು ಚೋಳರ ಕಾಲದಲ್ಲಿ ದೇವಸ್ಥಾನ ನಿರ್ಮಾಣ ಆಯಿತು ಅಂತ ಹೇಳಿದ್ರೆ, ಕೆಂಪೇಗೌಡರ ಕಾಲದಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಆಯಿತು. ಪ್ರತಿನಿತ್ಯ ಇಲ್ಲಿ ಪೂಜೆ ಪುನಸ್ಕಾರಗಳು ಪಾಂಚರಾತ್ರ ಆಗಮದಲ್ಲಿ ನಡೆಯುತ್ತೆ. ಪ್ರತಿನಿತ್ಯ ಬೆಳಗ್ಗೆ ಗೋಪೂಜೆಯಿಂದ ಪ್ರಾರಂಭ ಆಗಿ ರಾತ್ರಿ ಏಕಾಂತ ಸೇವೆಯವರೆಗೆ ಮುಕ್ತಾಯ ಆಗುತ್ತೆ. ಧನುರ್ಮಾಸದಲ್ಲಿ ತುಂಬ ವಿಶೇಷ ಬೆಳಗಿನ ಜಾವನೆ ಪೂಜೆಯಾಗಿ ಅಮ್ಮನವ್ರಿಗೆ ವಿಶೇಷವಾದಂಥ ಅಲಂಕಾರಗಳಾಗಿ ಪ್ರತಿನಿತ್ಯ ಪೊಂಗಲ್ ನೈವೇದ್ಯ ಆಗುತ್ತೆ.
ಎಷ್ಟು ಕಾಲ ಪೂಜೆ ನಡೀತದೆ ಇಲ್ಲಿ?
ಎರಡು ಕಾಲ, ಬೆಳಗ್ಗೆ ಮತ್ತು ಸಾಯಂ.
ಬೆಳಗ್ಗೆ ಮತ್ತು ಸಾಯಂಕಾಲ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಶನಿವಾರ ಬರ್ತಾರೆ. ಯಾವ ದಿನಗಳು ಭಕ್ತಾದಿಗಳು ಜಾಸ್ತಿ ಬರ್ತಾರೆ?
ಶನಿವಾರ ಮತ್ತು ಭಾನುವಾರ ಎರಡು ಹೊತ್ತು ಬರ್ತಾರೆ.
ಶನಿವಾರ, ಭಾನುವಾರ.
ಶನಿವಾರ ಭಾನುವಾರ ಸ್ವಲ್ಪ ಜನ ಜಾಸ್ತಿ ಇರ್ತಾರೆ ಅಂತೇಳಿ ವಿಶೇಷವಾಗಿ ಈಗ ಜನ ಇಲ್ದಿರೋ ಸಮಯದಲ್ಲಿ ಜನ ಇಲ್ಲಿ ಬರ್ತಾರೆ. ಮತ್ತು ಪ್ರತಿನಿತ್ಯ ಸ್ವಾಮಿಯವ್ರಿಗೆ ನಿತ್ಯ ತೋಮಾಲ ಸೇವೆ ನಡೆಯುತ್ತೆ. ಇಲ್ಲೇ ಸ್ವಾಮಿಯವರಿಗೆ ಕಟ್ಟಿ ಆನಂತರ ಸ್ವಾಮಿ ಸಮರ್ಪಣೆ ಆಗುತ್ತೆ. ಪ್ರತಿ ಶುಕ್ರವಾರದಂದು ಸ್ವಾಮಿಗೆ ನೇತ್ರಪಾದ ಸೇವೆ ನಡೆಯುತ್ತೆ. ಅಂದರೆ ನೇತ್ರ ದರ್ಶನ ಸ್ವಾಮಿಯವ್ರದ್ದು ಕಾಣುತ್ತೆ. ಮತ್ತು ನಾಮ ದೊಡ್ಡದಿರೋದ್ರಿಂದ ಈಗ ಶುಕ್ರವಾರದಂದು ಸಣ್ಣ ನಾಮ ಹಾಕಿ ಸ್ವಾಮಿಗೆ ಹಾಕಿರುವಂಥ ಕವಚಗಳನ್ನು ತೆಗೆದು ಸ್ವಾಮಿಯ ನಿಜವಾದ ಸೇವೆ ದರ್ಶನ ಆಗುತ್ತೆ. ಶುಕ್ರವಾರದೊತ್ತು ನಿಜವಾದ ಸೇವೆ ಆಗುತ್ತೆ. ಉಳಿದಂತೆ ಎಲ್ಲ ದಿವಸಗಳಲ್ಲಿ ಕವಚಗಳನ್ನು ಧಾರಣೆ ಮಾಡ್ತಾರೆ.
ಒಟ್ಟು ಎಷ್ಟು ಜನ ಅರ್ಚಕರು ಇದ್ದಾರೆ? ವಂಶ ಪರಂಪರೆಯಿಂದ ಬರ್ಬೇಕಾದ್ರೆ ಮೂರು ಕುಟುಂಬ ಇದೆ, ಮೂರು ಜನ ಇದೆ, ಮೂರು ಕುಟುಂಬ.
ವಂಶ ಪರಂಪರೆಯರು 3 ಜನ ಇದ್ದೀವಿ. ಮೂರು ಕುಟುಂಬದವರು ಈಗ ಒಬ್ಬರಿಲ್ಲ, ಈಗ ಇಬ್ಬರು ವಂಶ ಪರಂಪರೆವಾಗಿದ್ದೀವಿ. ಉಳಿದಂತೆ ಎಲ್ಲರೂ ಮಾಡ್ಕೊಂಡು ಹೋಗ್ತಾರೆ, ಎಲ್ಲರೂ ಅನುಸರಣೆ ಮಾಡ್ಕೊಂಡು ಹೋಗ್ತಾರೆ.
ದೇವಾಲಯದ ಅಭಿವೃದ್ಧಿ ಕಾರ್ಯಕ್ರಮ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಿದೆ?
ಅಧಿಕಾರಿ ದೇವಳ ಅಭಿವೃದ್ಧಿ ದೇವ ಆಡಳಿತ ಅಧಿಕಾರಿ ನೋಡ್ತದೆ. ಪೂಜಾ ಪುನಸ್ಕಾರ ವಿಚಾರದಲ್ಲಿ ನಮ್ಮ ಸಹಕಾರ ಅವ್ರ ಜೊತೆ ಸೇರಿಕೊಂಡು ನಾವೆಲ್ಲ ಸೇರ್ಕೊಂಡು.
ಧನ್ಯವಾದಗಳು ಅರ್ಚಕರೇ.
ನಮಸ್ಕಾರ.
ಕೇಳಿದ್ರಲ್ಲ ವೀಕ್ಷಕರೇ, ಈ ದಿನ magadi ರಂಗನಾಥ ಸ್ವಾಮಿ ದೇವಾಲಯದ ಇತಿಹಾಸವನ್ನು ತಿಳಿದುಕೊಂಡಿದ್ದೀರಿ. ತಾವುಗಳು ಈ ದೇವಾಲಯವನ್ನು ಭೇಟಿ ಮಾಡಿ ದೇವರ ಆಶೀರ್ವಾದವನ್ನು ಪಡೆಯಬೇಕೆಂದು ನಮ್ಮ ಎಲ್ಲರ ಮನವಿಯಾಗಿರುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ದೇವಾಲಯದ ವಿಚಾರದೊಂದಿಗೆ ನಿಮ್ಮನ್ನು ಕಾಣುತ್ತೇವೆ. ನಮಸ್ಕಾರ.
ವೀಕ್ಷಕರೇ, ಈ ಮೇಲಿನ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ VNN channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.